ನಮಸ್ಕಾರ. ಏನು ಇವತ್ತು ಪೆದ್ದೂರು ಗ್ರಾಮದಲ್ಲಿ ಒಂದು ಹಾಲು ಉತ್ಪಾದಕರ ಸಹಕಾರದಿಂದ ಒಂದು ಎಲೆಕ್ಷನ್ ಚುನಾವಣೆ ನಡೆದಿದೆ. ಅದರಲ್ಲಿ ಯಾವುದೇ ಜಾತಿ ಭೇದ ಇಲ್ಲದಿರ ಎಲ್ಲರೂ ಒಗ್ಗೂಟಾಗಿ ಇವತ್ತೊಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಅಧ್ಯಕ್ಷರಾಗಿ
ತಿಮ್ಮರಾಜ್.
ತಿಮ್ಮರಾಜು, ಉಪಾಧ್ಯಕ್ಷ ಆತ್ಮ ಫ್ರೆಂಡ್ ಸ್ನೇಹಿತನಾದ ಅಮರವ್ ಅಮರ್ನಾಥ್ ಅವರನ್ನ ಚುನಾವಣೆಯನ್ನು ಗೆಲ್ಲಿಸಿದ್ದಾರೆ.
ಅಮರ್ನಾಥ್.
ಒ- ಒಳ್ಳೆಯ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ನನ್ನ ಆತ್ಮೀಯರೇ, ನನ್ನ ಸ್ವಂತ ಊರದಕ್ಕೆ ನಾನು ಯಾವಾಗ ಬಂದ್ರೂ ನಮ್ಮ ಸ್ವಂತ ಊರ ಥರನೇ ಇರ್ತಾರೆ, ಮಾತಾಡ್ತಾ. ಇವತ್ತು ಒಂದು ಒಂದು ಈ ಚುನಾವಣೆ ನಡೆದನು ಅದಕ್ಕೆ ಅಂತಲ್ಲ, ಸುಮ್ಮನೆ ನಮ್ಮನ್ನು ಕರೆದಾಗ ಬಂದು ಎಲ್ಲರ ಹತ್ರ ಮಾತಾಡಿಕೊಂಡು ಇವತ್ತು ಒಂದು ಸಿಹಿ ಹಂಚುವಂಥ ಒಂದು ಕೆಲಸ ಆಯಿತು. ಎಲ್ಲರೂ ದೇವರ ಆಶೀರ್ವಾದ, ಚೌಡೇಶ್ವರಿ ಆಶೀರ್ವಾದ ಎಲ್ಲ ನಮ್ಮ ಗ್ರಾಮಸ್ಥರಿಗೂ ನಮ್ಮ ಎಲ್ರಿಗೂ ಇರ್ಬೇಕಂತ ಹೇಳುತ್ತಾ, ಅದೇ ರೀತಿ ಆ ಚುನಾವಣೆ ಆದಮೇಲೆ ದೇವಸ್ಥಾನ ಹತ್ರಕ್ಕೆ ಹೋಗೋಣ ಅಂತ ಬಂದರು. ದೇವಸ್ಥಾನ ಹತ್ರ ನೋಡುದು, ಚೆನ್ನಾಗಿ ಕಟ್ಟಿದ್ದಾರೆ, ಚೆನ್ನಾಗಿದೆ. ಊರು ಗ್ರಾಮಸ್ಥರು ಎಲ್ಲರೂ, ದೊಡ್ಡವರು, ಹಿರಿಯವರು ಎಲ್ಲರೂ ಸೇರಿ, ನಮ್ಮ ಯುವಕರು ಎಲ್ಲರೂ ಸೇರಿ ಒಳ್ಳೆ ದೇವಸ್ಥಾನ, ಹಳೆಯ ದೇವಸ್ಥಾನ ಅದು ಅದು ಪುರಾತನದ ದೇವಾಲಯ ಅದು. ಅದನ್ನು ಹೊಸದಾಗಿ ಇವಾಗ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಬಂದು ನಮ್ಮನ್ನು ಕರೆಸಿ ಈ ಥರ ಇದೆ ಅಂತಂದಾಗ, ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ, ಯಾವುದೇ ಒಂದು ಕೆಲಸ ಆಗಲಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ, ಸ್ವಂತ ಊರು ಅನ್ಕೊಂತೀನಿ, ನಮ್ಮ ಸ್ವಂತ ಊರು ಹೆಂಗಿದೆ ನಾವೇನು ಮಾಡ್ತೀವಿ ಅದೇ ಥರ ಮಾಡ್ತೀವಿ ಅಂತೇಳಿ ಕೇಳಿದಾಗ, ನಾನು ಕೂಡ ಇವಾಗ ನೋಡಿ ಒಳ್ಳೆ ಒಂದು ಕೆಲಸಕ್ಕೆ ಬಂದಿದೆ. ಇನ್ನು ಲಾಸ್ಟ್ ಎಂಡಿಂಗ್ ಇದು ಬಂದಿದೆ. ಇಂಥ ಟೈಮಲ್ಲಿ ಕೂಡ ನನ್ನನ್ನು ಒಂದು ಸಹಾಯ ಕೇಳಿದ್ದಕ್ಕೆ ನಾನು ನನ್ನ ಕೈಯಿಂದ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನ ಏನನ್ನ ಅಲ್ಲಿ ನಾವು ದೇವಸ್ಥಾನ ಪೂಜೆ ಕಾರ್ಯಕ್ರಮ ನಾವು ಮಾಡೋದಲ್ಲ, ಸಂಪ ಇದು ಆವಾಗ ಕೂಡ ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ. ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತೀನಿ. ನೀವೆಲ್ಲರೂ ಹಿಂಗೆ ಒಂದು ಒಗ್ಗಟ್ಟಾಗಿರಬೇಕು. ನೀವೆಲ್ಲರೂ ಎಲ್ಲರೂ ಹಿರಿಯರನ್ನು ಯುವಕರನ್ನೆಲ್ಲ ಸೇರಿಕೊಂಡು ಅವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ಇದೇ ಕಾರ್ಯಕ್ರಮಗಳನ್ನು, ದೇವಸ್ಥಾನ ಆಗಲಿ, ಊರದ ಕೆಲಸಗಳಾಗಲಿ, ಯಾವುದೇ ಆಗಲಿ, ನೀವೆಲ್ಲರೂ ಒಂದು ಊರಿಗೆ ಒಳ್ಳೆಯ ಕೆಲಸಗಳು ಮಾಡ್ಬೇಕಂತೇಳಿ ನಾನು ಈ ಈ- ಈ- ಈ ಟೈಮ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಶಾಸಕರ ಗಮನಕ್ಕೆ ತರಿಸ್ತೀವಿ. ಅವರಿಂದ ಯಾವ್ದಾನ ಅನುದಾನ ಬರೋಗಿದ್ದನ್ನು ಕೊಡಿಸ್ತೀವಿ. ಆವಾಗ ನಮ್ಮ ನಮ್ಮ ದೇವಸ್ಥಾನ ಆಗಲಿ, ನಮ್ಮ ಊರ ಕೆಲಸಗಳು ಬೇರೆ ಯಾವುದೇ ಇರಲಿ, ನಮ್ಮ ಶಾಸಕರಿಂದ ನಾವು ಮಾಡಿಸ್ಕೊಳ್ಳೋಣ ಅಂತೇಳಿ ಅವ್ರ ಗಮನಕ್ಕೆ ತರಿಸ್ತೀವಿ. ನಮ್ಮ ಊರ ಗ್ರಾಮಸ್ಥರಿಂದ ನಾವು ಹೋಗಿ ಅವ್ರ ಮಾತನ್ನು ಮಾತಾಡಿ ಅವ್ರಿಗನ್ನ ಒಂದು ನಾವು ಅವರಿಂದ ಒಂದು ನಾವು ಸಹಾಯನ ಪಡೆಯೋಣ ಅಂತೇಳಿ, ಸರ್ಕಾರದಿಂದ ಬರೋದು ಕೂಡ ಸಹಾಯನ ಪಡೆದು ಎಲ್ಲ ಊರಿನ ಜನರನ್ನು ನಾವು ಒಂದು ಒಗ್ಗಟ್ಟಾಗಿದ್ದು ಎಲ್ಲರೂ ನಾವು ಒಂದಾಗಿ ಹೋಗ್ಬೇಕು ಅಂತೇಳಿ ಈ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.